ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my channel. ನನ್ನ ಮಗನ birthday celebration ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ನಾವು ತುಂಬ ಗ್ರ್ಯಾಂಡಾಗಿ ಏನು ಮಾಡಿದ್ದಿಲ್ಲ, ಸ್ವಲ್ಪ ಸಿಂಪಲ್ಲಾಗೆ ಮಾಡ್ಕೊಂಡಿದ್ವಿ. ಸೊ ಹೇಗಿತ್ತು, ಹೇಗೆ ಆಯಿತು? ಮೊದಲಿಗೆ ನಾನು ಈ ಡೆಕೋರೇಷನ್ ಮಾಡಿಕೊಟ್ಟಿರೋರಿಗೆ thanks ಹೇಳಬೇಕು, because ತುಂಬ ಅಫೋರ್ಡೆಬಲ್ ಅಮೌಂಟಲ್ಲಿ ಈ ಡೆಕೋರೇಷನ್ನ ಹೇಳಿ ಟೈಮ್ಗೆ ಕರೆಕ್ಟಾಗಿ ಮಾಡಿಕೊಟ್ಟಿದ್ದಾರೆ. ಮತ್ತು ನಾವು ಯಾವ ಥೀಮ್ ಕೇಳಿದ್ವಿ ಅದನ್ನೇ ನೀಟಾಗಿ ಮಾಡಿಕೊಟ್ರು ಬೇಗನೆ. ಸೊ ನಿಮಗೆ ಯಾರಿಗಾದ್ರೂ ಈ ಡೆಕೋರೇಷನ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕು ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅಥವಾ ನಾನು ಇನ್ಸ್ಟಾ ಅಲ್ಲಿ DM ಮಾಡಿ, ನಾನು ನಿಮಗೆ ಅವ್ರ ಡೀಟೇಲ್ಸ್ನ ಸೆಂಡ್ ಮಾಡ್ತೀನಿ. ನೋಡಿ, ಇಲ್ಲಿ ನನ್ನ ಮಗನ ಬರ್ಡೇ ಸೆಲೆಬ್ರೇಷನ್ಗೆ ನಾವೇ ಅಡುಗೆ ಮಾಡ್ತಿರೋದ್ರಿಂದ ಮನೆಯಲ್ಲೇ ಎಲ್ಲ ತಯಾರಿ ನಡೆಸ್ಕೊತಿದ್ವಿ. ಇಲ್ಲಿ ನನ್ನ ತಮ್ಮ, ನಾನು, ನಮ್ಮಪ್ಪ ಮತ್ತು ನನ್ನ ಫ್ರೆಂಡು ಎಲ್ಲ ನೀಟಾಗಿ ರೆಡಿ ಮಾಡ್ಕೋತಾ ಇದ್ವಿ. ತರಕಾರಿ, ಈರುಳ್ಳಿ ಎಲ್ಲ ಬಿಡಿಸು ಕಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ತಾಯಿದ್ವಿ. Because ನಾವೇ ಮನೇಲೇ ಅಡುಗೆ ಮಾಡ್ತಿರೋದ್ರಲ್ವ, ಅದಕ್ಕೋಸ್ಕರ ನಾವೇ ರೆಡಿ ಮಾಡ್ಕೋತಾ ಇದ್ವಿ ಎಲ್ಲನೂ. ಸ್ವಲ್ಪ ಬೇಗನೆ ಎದ್ದು ಎಲ್ಲ ರೆಡಿ ಮಾಡಿದ್ವಿ. ಹಾಗೆ ಫಸ್ಟಿಗೆ ಮೊಟ್ಟೆನ ಬೇಯಿಸ್ಕೊತಾ ಇದ್ದೀವಿ. ಆಮೇಲೆ ರಸಮ್ ರೆಡಿ ಮಾಡ್ಕೊಳ್ಳೋಣ ಅಂತ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಚಿಟಪಟ ಅಂತ ಆದಮೇಲೆ ಅದಕ್ಕೆ ಮೆಣಸಿನ್ಕಾಯಿ ಸೇರಿಸ್ಕೊಂಡು ಇಲ್ಲಿ ನಮ್ಮಪ್ಪ ಮಿಕ್ಸ್ ಮಾಡ್ತಿದ್ದಾರೆ. ಹಾಗೆ ಕರಿಬೇವು ಹಾಕಿ ಆಮೇಲೆ ಸ್ವಲ್ಪ ಹಿಂಗೆ ಸೇರಿಸ್ಕೊಂಡು, ಏಕೆಂದರೆ ಮನೇಲೇ ಮಾಡ್ತಿರೋದು ಅಲ್ವಾ ನಾವು, ನಾನು ನಮ್ಮ ಅಮ್ಮನೇ ಸೇರಿಕೊಂಡು ಅಡುಗೆನ ಮಾಡ್ತಿದ್ವಿ. ಬೆಳ್ಳುಳ್ಳಿ, because ನಾವು ಸ್ವಲ್ಪ ಸಿಂಪಲ್ಲಾಗೆ ಮಾಡ್ಕೊಂಡಿದ್ವಿ ಬರ್ಡೇನ, ಅದಕ್ಕೋಸ್ಕರ ಮನೇಲೇ ಅಡುಗೆ ಮಾಡ್ತಿದ್ವಿ. ಹಾಗೆ ಇದು ಟೊಮೆಟೊ ಮತ್ತು ಬೇಳೆನ ಬೇಯಿಸಿ ರುಬ್ಕೊಂಡಿರೋದು ಪೇಸ್ಟ್ನ ಸೇರಿಸ್ಕೊಂಡು ಸ್ವಲ್ಪ ಅರಿಶಿನ ಹಾಗೆ ಉಪ್ಪು ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಬೇಯಿಸ್ಕೊಂಡು ಕುದಿ ಬರೋವರೆಗೂ. ಈಗ ಇಲ್ಲಿ ರಸಂ ಪ್ಯಾಕೆಟ್ನ ಸ್ವಲ್ಪ ನೀರಲ್ಲಿ ಕಲಸಿ ಹಾಕೋತಾ ಇದ್ದೀವಿ. Because ಹಂಗೆ ಹಾಕಿದ್ರೆ ಸ್ವಲ್ಪ ಹಂಗೆ ಪೌಡರ್ ಸ್ಮೆಲ್ ಇರುತ್ತೆ ಅಂತ ಕಲಸಿ ಹಾಕ್ಕೊಂಡು ಈಗ ರಸಂ ರೆಡಿಯಾಗಿದೆ, ಆ ಕಡೆ ಬೇಯ್ತಿದೆ. ಇನ್ನೊಂದು ಕಡೆ ಅನ್ನ ಕೂಡ ರೆಡಿ ಮಾಡ್ತಿದ್ವಿ, ಹಾಗೆ ಶಾವಿಗೆ ಪಾಯಸ ಕೂಡ ಮಾಡಿದ್ವಿ. ಅಷ್ಟನ್ನು ಮುಗಿಸ್ಕೊಂಡು ಇಲ್ಲಿ ನನ್ನ ಹಸ್ಬೆಂಡ್ ಅದು ತುಂಬ ಬೇಯಿಸ್ಬೇಕು ಅಂತ ನಮ್ಮ ಕೈಲಿ ಆಗಲ್ಲ ಅಂತ ನನ್ನ ಹಸ್ಬೆಂಡ್ ಕೈಲಿ ಕೊಟ್ಟು ತಿರುಗಿಸ್ತಾ ಇದ್ದೀವಿ. ಬಿರಿಯಾನಿ ಮಾಡ್ತಿದ್ದಾರೆ.
ಆನ್ ಟೈಮ್ಗೆ ಊಟ ಎಲ್ಲ ರೆಡಿ ಆಗಿತ್ತು. ಇಲ್ಲಿ ನಾವು ಬಿರಿಯಾನಿ, ಕಬಾಬು, ದೋಸೆ, ಚಿಕನ್ ಗ್ರೇವಿ, ಮೊಟ್ಟೆ, ಹಾಗೆ ಅನ್ನ, ರಸಂ ಮತ್ತು ಶಾವಿಗೆ ಪಾಯಸ ಇಷ್ಟನ್ನು ಮಾಡಿ ರೆಡಿ ಮಾಡಿದ್ವಿ ಆನ್ ಟೈಮ್ಗೆ. ಸೊ ಇದೆಲ್ಲ ಮುಗೀತು ಅಂತ ನೆಕ್ಸ್ಟು ದೇವ್ರ ಪೂಜೆ ಮಾಡಿಬಿಟ್ಟು ಕೇಕ್ ಕಟ್ಟಿಂಗ್ ಎಲ್ಲ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಿದ್ದೀವಿ. ಪೂಜೆ ಏನೋ ಆಯಿತು, ಈಗ ಕೇಕ್ ಸೆಲೆಬ್ರೇಷನ್ ಆಗಿದೆ. ಕೇಕ್ನ ಕೂಡ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ನಾವು ಮಿಕ್ಕಿ ಮೌಸ್ ಥೀಮಲ್ಲಿ ಆರ್ಡರ್ ಕೊಟ್ಟಿದ್ವಿ. ಸೊ ಅದು ಕೂಡ ಆನ್ ಟೈಮ್ಗೆ ಕರೆಕ್ಟಾಗಿ ಮಾಡಿಕೊಟ್ಟಿದ್ರು, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಹಾಗೆ ಕೇಕ್ ಕಟ್ಟಿಂಗ್ ಎಲ್ಲ ಮುಗಿದ್ಮೇಲೆ ಎಲ್ಲ ಊಟಕ್ಕೆ ರೆಡಿ ಮಾಡಿದ್ವಿ, ಊಟಕ್ಕೆ ಕುತ್ಕೊಂಡಿದ್ರು. ಸೊ ಇಲ್ಲಿ ಇನ್ನು ಗೆಸ್ಟ್ಗಳು ಬರೋರು ಬರ್ತಿದ್ರು. ಬಟ್ ನಾವು ಆನ್ ಟೈಮ್ಗೆ ಕೇಕ್ ಕಟ್ಟಿಂಗ್ ಮಾಡಬೇಕು ಅಂತ ಕೇಕ್ ಕಟ್ ಮಾಡಿ ಮುಗಿಸಿದ್ವಿ. ಹಾಗೆ ನನ್ನ ಹಸ್ಬೆಂಡ್ ಮನೆ ಕಡೆ ಸ್ವಲ್ಪ ಬರೋದು ಲೇಟ್ ಆಗಿತ್ತು, ಅವರು ಮತ್ತೆ ಕೇಕ್ ಬಂದು ಕಟ್ ಮಾಡಿಸ್ತಿದ್ದಾರೆ. ನನ್ನ ಮಗನ ಬರ್ಡೇ ಅಂತೂ ತುಂಬ ಚೆನ್ನಾಗಾಯಿತು. ಆದರೆ ನನ್ನ ಮಗ ಕೂಡ ತುಂಬ ಖುಷಿಯಾಗೇ ಇದ್ದ. ಏನು ಅಳೋದು, ಹಿಂಸೆ ಕೊಡೋದು ಆ ಥರ ಎಲ್ಲ ಮಾಡಿಲ್ಲ. ಎಲ್ಲರ ಜೊತೆನೂ ಚೆನ್ನಾಗಿ ಖುಷಿ ಖುಷಿಯಾಗಿ ಆಡ್ಕೊಂಡಿದ್ದ. ಅದರಿಂದ ನಮಗೂ ಏನು ಕಷ್ಟ ಅಂತ ಅನಿಸ್ಲಿಲ್ಲ. ಈಸಿಯಾಗಿ ಬರ್ಡೇ ತುಂಬ ಚೆನ್ನಾಗಿ ಆಯಿತು. ಸೊ ನಾವು ಅಷ್ಟೊಂದು ಗ್ರ್ಯಾಂಡಾಗಿ ಏನು ಸೆಲೆಬ್ರೇಟ್ ಮಾಡೋಕ್ಕೋಗಿಲ್ಲ. ನೋಡಿ, ಫೋಟೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಯಾರನ್ನೆಲ್ಲ ಇನ್ವೈಟ್ ಮಾಡಿದ್ವಿ ಎಲ್ಲರೂ ಕೂಡ ಬಂದಿದ್ದರು. ಕೆಲವೊಬ್ಬರು ಅಷ್ಟೇ ಮಿಸ್ ಆಗಿದ್ದರು. ಸೊ ಎಲ್ರಿಗೂ thank you so much. ಹೌದಲ್ವ, ಎಷ್ಟು ಖುಷಿಯಾಗುತ್ತೆ ಈ ರೀತಿ ಯಾವುದೋ ಒಂದು ಫಂಕ್ಷನಲ್ಲಿ ಅಷ್ಟೇ ಎಲ್ಲರೂ ಮೀಟ್ ಆಗೋದಕ್ಕೆ ಸಾಧ್ಯ. ಈ ಬೆಂಗಳೂರಲ್ಲಿ ಎಲ್ಲರೂ ಬ್ಯುಸಿ, ಅವ್ರದ್ದೇ ಆದ ಕೆಲಸ, ಬ್ಯುಸಿ ಬ್ಯುಸಿ ಅಂತಲೇ ಇರ್ತಾರೆ. ಅದಕ್ಕೋಸ್ಕರ ಈ ರೀತಿ ಯಾವುದೋ ಒಂದು ಫಂಕ್ಷನ್ ಮಾಡಿದ್ರೆ ಎಲ್ಲರೂ ಬಂದು ಪರಿಚಯ ಮಾಡಿಕೊಂಡು ಮೀಟ್ ಮಾಡಿ ಸ್ವಲ್ಪ ಖುಷಿ ಖುಷಿಯಾಗಿರ್ಬೋದು. ಸಂಡೇ ಆಗಿದ್ದರಿಂದ ಸ್ವಲ್ಪ ಜನಕ್ಕೆ ರಜಾ ಇದ್ದಿದ್ದರಿಂದ ಈ ಫಂಕ್ಷನ್ನ ಅಟೆಂಡ್ ಮಾಡಿದ್ದಾರೆ. ಇದು ನನ್ನ ಮಗನ ಮೊದಲನೇ ಬರ್ಡೇ ಇದ್ದಿದ್ದರಿಂದ ನಾವು ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ಮಾಡೋದು ಬೇಡ ಅಂದ್ಕೊಂಡಿದ್ವಿ, ಬಟ್ ಫಸ್ಟ್ ಬರ್ಡೇ ಅಲ್ವಾ, ಅದಕ್ಕೋಸ್ಕರ ಮಾಡಿದ್ವಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಫಂಕ್ಷನ್ಗೆ ಮಾಡಿರೋ ರೆಸಿಪೀಸ್ ನಿಮಗೆ ಬೇಕು ಅಂದರೆ ನಾನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ರೆಸಿಪೀಸ್ದು.
ನಿಮ್ಮ ಫಂಕ್ಷನ್ಗಳಿಗೆ ಯಾವುದೇ ರೀತಿ ಡೆಕೋರೇಷನ್ನು ಅಥವಾ ಟೇಬಲ್ ಚೇರ್ ಯಾವುದಾದ್ರೂ ಬೇಕು ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಕಳಿಸ್ಕೊಡ್ತೀನಿ. Because ಇವರು ಎಲ್ಲ ಥರ ಫಂಕ್ಷನ್ಗೂ ಕೂಡ ಡೆಕೋರೇಷನ್ ಮಾಡಿಕೊಡ್ತಾರೆ. ಬರ್ಡೇ ಆಗಲಿ, ಆ್ಯನಿವರ್ಸರಿ ಆಗಲಿ ಅಥವಾ ಬೇಬಿ ಶವರ್ ಯಾವುದಾದ್ರೂ ಆಗಲಿ ಅವರು ಡೆಕೋರೇಷನ್ ಮಾಡಿಕೊಡ್ತಾರೆ ತುಂಬ ಅಫೋರ್ಡೆಬಲ್ ಪ್ರೈಸಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಕೊಟ್ರು ಹೇಳಿದ ಟೈಮಿಗೆ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನಿಮಗೂ ಬೇಕಂದರೆ ನನ್ನ ಕಾಂಟ್ಯಾಕ್ಟ್ ಡೀಟೇಲ್ಸ್ ನಿಮಗೆ ಸೆಂಡ್ ಮಾಡ್ತೀನಿ. ಬರ್ಡೇ ಸೆಲೆಬ್ರೇಷನ್ಗೆ ಎಷ್ಟು ಅಮೌಂಟು ಖರ್ಚಾಯಿತು, ಅದು ಏನೇನಕ್ಕೆ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನಾನು ಯಾವುದೇ ರೀತಿಯ ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ನಿಮಗೆ ಯಾವ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ. ಹಾಗೆ ನನ್ನ ಮಗನ ಬರ್ಡೇಗೆ ಏನು ಗಿಫ್ಟ್ಸ್ಗಳು ಬಂತು, ಹಾಗೆ ಎಷ್ಟು ಅಮೌಂಟ್ ಬಂತು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಯಾರೆಲ್ಲ ಬರ್ಡೇ ಸೆಲೆಬ್ರೇಷನ್ಗೆ ಬಂದಿದ್ರಿ ಮತ್ತು ಎಲ್ರಿಗೂ ಧನ್ಯವಾದಗಳು. ಫೈನಲಿ ನನ್ನ ಮಗನ 1 ಇಯರ್ ಬರ್ಡೇ ತುಂಬ ಖುಷಿಯಿಂದ, ಯಾವುದೇ ಬೇಜಾರು ಜಗಳ ಏನೂ ಆಗದೆ ತುಂಬ ಖುಷಿ ಖುಷಿಯಿಂದ ಬರ್ಡೇ ಸೆಲೆಬ್ರೇಷನ್ ಕಂಪ್ಲೀಟ್ ಆಯಿತು. ನನ್ನ ಮಗನಿಗೆ ಗಿಫ್ಟ್ಸ್ಗಳು ಬಂದಿದ್ದು, ಇದರಲ್ಲಿ ಏನು ಗಿಫ್ಟ್ಸ್ ಬಂದಿದೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದೇ ರೀತಿ ನನ್ನ ವೀಡಿಯೋಸ್ನ ನೋಡ್ತೀರಿ. Thank you, thank you so much ಎಲ್ರಿಗೂ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Take care.